ನಮಸ್ಕಾರ ವೀಕ್ಷಕರೇ, ಪಿಂಚಣಿದಾರರಿಗೆ ಅಂದ್ರೆ ಹಿರಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದುವರೆಗೆ ನೀವು ಡಿಸೆಂಬರ್ ತಿಂಗಳ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ರಿ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಿಯರಿಟಿ ಕೊಡ್ತೀನಿ. ನೀವು ಬಹಳಷ್ಟು ಜನ ಬ್ಯಾಂಕುಗಳಲ್ಲಾಗಿರ್ಲಿ, ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ ಅಡ್ಡಾಡ್ತಾ ಇದ್ರಿ, ಇನ್ನೂ ಕೂಡ ಪಿಂಚಣಿ ಜಮಾ ಆಗಿಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ವಿವರಣೆ ಮಾಡ್ತೀನಿ. ಜೊತೆಗೆ ನಿಮಗೆ ಸಾಕಷ್ಟು ಹೊಸ ಹೊಸ ರೂಲ್ಸ್ ಗಳನ್ನ, ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಗಳನ್ನ ಕೇಂದ್ರ ಸರ್ಕಾರ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಪಿಂಚಣಿ ಕೂಡ ಡಬಲ್ ಆಗ್ತಾ ಇದೆಯಾ ಅಥವಾ ಇಲ್ವಾ? ಸೊ ಎಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಎಷ್ಟು ಪರ್ಸೆಂಟ್ ಅಷ್ಟು ಹೆಚ್ಚಳ ಆಗ್ತಾ ಇದೆ, ಸೊ ಎಲ್ಲಾನು ಕೂಡ ನಾನು ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಮುಖ್ಯವಾಗಿ ಅಂಗವಿಕಲರು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸೊ ನಿಮಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇದ್ದಿರುವಂತದ್ದು. ಸೊ ಟೋಟಲಿ ಪಿಂಚಣಿ ಪಡೆಯೋರಾಗಿರ್ಲಿ, ಅಂಗವಿಕಲರಲ್ಲಿ ಪಿಂಚಣಿ ಪಡೆಯೋರಾಗಿರ್ಲಿ, ಸೊ ಎಲ್ಲರೂ ಕೂಡ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ರೆ ನಿಮಗೆ ಬೆನಿಫಿಟ್ ಸಿಗುತ್ತೆ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಸಾಕಷ್ಟು ಹೊಸ ರೂಲ್ಸ್ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಗಳನ್ನೇ ತಂದಿರುವಂತದ್ದು. ಸೊ ಸದ್ಯಕ್ಕೆ ನಿಮಗೆ ಜಾರಿ ಆಗ್ತಾ ಇದೆ. ಈಗ ನಿಮಗೆ ಡಿಸೆಂಬರ್ ತಿಂಗಳ ಹಣ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿಲ್ಲ, ಇದು ಕೇಂದ್ರ ಸರ್ಕಾರದಲ್ಲ. ಈಗ ಸದ್ಯಕ್ಕೆ ರಾಜ್ಯ ಸರ್ಕಾರ ಬಿಡುಗಡೆ ಮಾಡ್ಬೇಕಾಗಿತ್ತು. 5ನೇ ತಾರೀಕು ಒಳಗಾಗಿನೇ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿರತ್ತ. ಈ ಒಂದು ಪಿಂಚಣಿ ಮೊದಲು ಹೇಗ್ ಜಮಾ ಆಗ್ತಿತ್ತಂದ್ರೆ 5ನೇ ತಾರೀಕು ಒಳಗಾಗಿ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗ್ತಾ ಇತ್ತು. ಆದ್ರೆ ಈಗ ಸರಿಯಾಗಿ ಹಣವನ್ನ ಹಾಕ್ತಾ ಇಲ್ಲ. ಮೊದಲು ನಡು ಒಂದೆರಡು ತಿಂಗಳದ್ದು ಪೆಂಡಿಂಗ್ ಉಳಿಸಿ ಮತ್ತೆ ಕ್ಲಿಯರ್ ಮಾಡಿದ್ರು. ಆದ್ರೆ ಈಗ ಮತ್ತೆ ಡಿಸೆಂಬರ್ ತಿಂಗಳದ್ದು ಪೆಂಡಿಂಗ್ ಇಳಿಯಲಾಗಿದೆ. ಸೊ ನಿಮಗೆ ಒಂದು ವಿಷಯ ಕ್ಲಾರಿಟಿ ಕೊಡ್ತೀನಿ, ಇನ್ನೂ ಕೂಡ ಪಿಂಚಣಿ ಹಣ ರಿಲೀಸ್ ಆಗಿಲ್ಲ ಡಿಸೆಂಬರ್ ತಿಂಗಳದ್ದು. ನೀವು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಗಳನ್ನ ಚೆಕ್ ಮಾಡೋದಾಗಿರ್ಲಿ, ಟ್ರಾನ್ಸಾಕ್ಷನ್ ಗಳನ್ನ ಚೆಕ್ ಮಾಡ್ಕೊಳ್ಳೋದಾಗಿರ್ಲಿ, ಈ ಒಂದು ಪಾಸ್ಬುಕ್ ಗಳನ್ನ ಒಂದು ಅಪ್ಡೇಟ್ ಮಾಡಿಸ್ಕೊಳ್ಳೋದಾಗಿರ್ಲಿ, ಸೊ ಇದನ್ನ ಈ ರೀತಿ ಮಾಡಿಸ್ಕೊಳ್ಳಿಕ್ ಹೋಗ್ಬೇಡಿ ಸುಮ್ನೆ. ಯಾಕಂದ್ರೆ ಇನ್ನೂ ಕೂಡ ಹಣ ಜಮಾ ಆಗಿಲ್ಲ. ಸೊ ಸುಮ್ನೆ ನೀವು ಒಂದು ಹಣಗಳನ್ನ ಎಲ್ಲೋ ದೂರಿಂದ ಬ್ಯಾಂಕ್ ಗಳಿಗೆ ಬರ್ತಾ ಇರ್ತೀರ, ಅಲ್ಲಿ ಹಣವನ್ನ ಖರ್ಚು ವೆಚ್ಚ ಆಗತ್ತೆ, ಅಥವಾ ನಡೆದಾಡ್ಕೊಳ್ತಾ ಬರ್ತಿರ್ತಾರೆ ಒಬ್ಬೊಬ್ರು ವಯಸ್ಸಾದವರು. ಸೊ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ, ಇದೆಲ್ಲ ಬೇಡ. ಸೊ ನಾನು ಬಿಡುಗಡೆ ಆದ ತಕ್ಷಣವೇ ನಿಮಗೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಜಮಾ ಆಗಿಲ್ಲ ಅಥವಾ ಆಗಿದೆ ಅಥವಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ವಿರಂತೆ. ಸೊ ಅದಕ್ಕೆ ನೋಟಿಫಿಕೇಶನ್ ಮುಖ್ಯವಾಗಿ ಬೆಲ್ ಐಕಾನ್ ಆಲ್ ಅಂತ ಸೆಟ್ ಮಾಡ್ಕೊಂಡ್ಬಿಡಿ. ಪ್ರತಿಯೊಂದು ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಸೊ ಅಲ್ಲಿವರೆಗೂ ಕೂಡ ಬ್ಯಾಂಕ್ ಗಳಾಗಿರ್ಲಿ, ಈ ಒಂದು ಸುಮ್ನೆ ಪೋಸ್ಟ್ ಆಫೀಸ್ ಗಳಲ್ಲಾಗಿರ್ಲಿ ಅದನ್ನ ಚೆಕ್ ಮಾಡ್ಕೊಳ್ಳೋದು, ಇದರಿಂದ ನಿಮಗೆ ಪ್ರಾಬ್ಲಮ್ ಮತ್ತೇನಿಲ್ಲ. ಸೊ ಈಗ ಸದ್ಯಕ್ಕೆ ನಿಮಗೆ ಡಬಲ್ ಆಗುವಂತಹ ಸಾಧ್ಯತೆ ಇದೆ ಅಂತಾನು ಈ ಕಡೆ ರಾಜ್ಯ ಸರ್ಕಾರ ಮೊದಲಿಗೆ ಹೇಳಿತ್ತು, ಆದ್ರೆ ಇನ್ನೂ ಕೂಡ ಮಾಡಿಲ್ಲ. ಆದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಗುಡ್ ನ್ಯೂಸ್ ಆದ್ರೂ ಏನು, ಕೇಂದ್ರ ಸರ್ಕಾರ ಕೊಡತ್ತಾ ಅನ್ನುವಂಥದ್ದನ್ನ ಎಲ್ಲನೂ ಕೂಡ ನಾವು ನೋಡೋಣ. ಇಲ್ಲಿ ನೋಡಿ, ಪಿಂಚಣಿಯ ಮೊತ್ತ ಹೆಚ್ಚಳ 7% ನಿಂದ 8% ವರೆಗೂ ಕೂಡ ಹೆಚ್ಚಳವನ್ನ ಮಾಡ್ತಾ ಇದಾರಂತೆ. ಈಗ ನೋಡಿ, ಪಿಂಚಣಿ ನಿಮಗೆ ಸುಮಾರು ಒಂದು 2000 ರೂಪಾಯಿ ಇದೆ ಅಂತ ಅನ್ಕೊಳ್ಳಿ. ಸೊ ಅದರಲ್ಲಿ 7% ಮತ್ತೆ ನಿಮಗೆ ಹೆಚ್ಚಳ ಮಾಡ್ತಕ್ಕಂಥದ್ದು. ಸೊ ನಿಮಗೆ 7% ಅಥವಾ ಒಂದು 50% ವರೆಗೂ ಕೂಡ ನಿಮಗೆ ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಈಗ ನೋಡಿ, 1400 1500 ಪಡ್ಕೊಳ್ತಾವಂತರು ಒಂದು 2000 ರೂಪಾಯಿ ಹಣವನ್ನ ಪಡಿತೀರಿ. 2000 ರೂಪಾಯಿ ಪಡ್ಕೊಳ್ತಾ ಇರುವಂತದ್ದು 2,500 ಅಥವಾ 3000 ಹಣವನ್ನ ಪಡ್ಕೊಳ್ತೀರಿ. ಸೊ ಈ ರೀತಿ ನಿಮಗೆ ಹಂತ ಹಂತವಾಗಿ ಹಣವನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ನಿಮಗೆ ಡಬಲ್ ಆಗುವಂತಹ ಸಾಧ್ಯತೆನೂ ಕೂಡ ಇದೆ. ಓಕೆನಾ? ಸೊ ಇಲ್ಲಿ ರಾಜ್ಯ ಸರ್ಕಾರ ಕೂಡ ಹೆಚ್ಚಳ ಮಾಡ್ತೇವೆ ಅಂತ ಹೇಳಿದ್ದಾರೆ. ಈ ಕಡೆ ಕೇಂದ್ರ ಸರ್ಕಾರದಿಂದ ಕೂಡ 7% ದಿಂದ 8% ಹೆಚ್ಚಳ ಮಾಡುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಡಿಜಿಟಲ್ ಮುಖಾಂತರ ನಿಮಗೆ ಹಣವನ್ನ ವರ್ಗಾವಣೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಪೋಸ್ಟ್ ಆಫೀಸ್ ಗಳಿಗೆ ಹೋಗಿ ಹಣವನ್ನ ತಕೊಂಡ್ ಬರ್ಬೇಕಾಗ್ತಾ ಇತ್ತು. ಆದ್ರೆ ನಿಮ್ಗೆ ಇನ್ಮೇಲಿಂದ ಬ್ಯಾಂಕ್ ಅಕೌಂಟ್ ಗಳಿಗೆ ಡೈರೆಕ್ಟ್ ಆಗಿ DBT ಮುಖಾಂತರ ಹಣವನ್ನ ಜಮಾ ಮಾಡ್ತೇವೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿಂದ ನಿಮಗೆ ಜಮಾ ಮಾಡಿದ್ರೆ ಸಾಕು, ನಿಮಗೆ ಮತ್ತಷ್ಟು ಹೆಲ್ಪ್ ಆಗತ್ತೆ. ಬ್ಯಾಂಕ್ ಅಕೌಂಟ್ಸ್ ಗಳಲ್ಲಿ ನೀವು ಏನ್ ಮಾಡ್ಕೊಳ್ಬಹುದು, ಡೈರೆಕ್ಟ್ ಆಗಿ ಫೋನ್ ಪೇ ಇದ್ರೆ ಫೋನ್ ಪೇ ಮುಖಾಂತರ ನೀವು ಯಾರಿಗಾದ್ರೂ ಬಿಟ್ಕೊಂಡು ಹಣವನ್ನ ತಳ್ಕೊಳ್ಬಹುದು, ಅಥವಾ ನೀವು ಫೋನ್ ಪೇ ದಿಂದಾನೇ ಹಣವನ್ನ ಯೂಸ್ ಮಾಡ್ಕೊಳ್ಬಹುದಾಗಿರತ್ತೆ. ಸೊ ಇದು ಡಿಜಿಟಲೀಕರಣಕ್ಕೆ ಒತ್ತನ್ನ ಹೆಚ್ಚಾಗಿ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತದ್ದು. ಸೊ ಆದಷ್ಟು ಜನರಿಗೆ ತೊಂದರೆ ಆಗ್ಬಾರ್ದು. ಒಂದು ಬಟನ್, ಒಂದು 4 OTP, ಒಂದು ಏನು ಪಿನ್ ಅನ್ನ ಹಾಕಿದ್ರೆ ಸಾಕು, ಡೈರೆಕ್ಟ್ ಆಗಿ ನಿಮ್ಗೆ ಟ್ರಾನ್ಸಾಕ್ಷನ್ ಆಗ್ತಾ ಇರಬೇಕು. ಸೊ ನಿಮಗೆ ಹಣ ದೊರಕ್ತಾ ಇರಬೇಕು. ಡೈರೆಕ್ಟ್ ಆಗಿ ಅವ್ರಿವ್ರ ಹತ್ರ ಹೋಗಬಾರ್ದು, ಹಣ ಡೈರೆಕ್ಟ್ ಆಗಿ ನಿಮ್ಮ ಹತ್ರನೇ ಬರ್ಬೇಕು ಅನ್ನುವಂತಹ ಕೆಲಸ ಈ ಒಂದು ಕೇಂದ್ರ ಸರ್ಕಾರದಾಗಿರತ್ತೆ. ಇಲ್ಲಿ ನೆಕ್ಸ್ಟ್ ಪ್ರತಿ ತಿಂಗಳು 5 ಈ ಒಂದು ನೋಡಿ 5ನೇ ದಿನಾಂಕದ ಒಳಗಾಗಿ ಬಿಡುಗಡೆ. ನಾನೀಗಾಗಲೇ ಮೊದಲೇ ಹೇಳಿದ್ದೀನಿ ನಿಮಗೆ, ಪ್ರತಿ ತಿಂಗಳು ಕೂಡ ನಿಮಗೆ 5ನೇ ತಾರೀಕು 5ನೇ ದಿನಾಂಕದ ಒಳಗಾಗಿ ನಿಮಗೆ ಹಣ ಜಮಾ ಆಗಿರತ್ತೆ. ಆದ್ರೆ ಈ ತಿಂಗಳು ರಾಜ್ಯ ಸರ್ಕಾರ ಡಿಲೇ ಮಾಡಿದೆ. ಸೊ ಇನ್ಮೇಲಿಂದ ಪ್ರತಿ ತಿಂಗಳು ಕೂಡ 5ನೇ ತಾರೀಕು ಒಳಗಾಗಿ ಹಣ ಜಮಾ ಮಾಡ್ಬೇಕಂತಹ ಒಂದು ಕೇಂದ್ರ ಸರ್ಕಾರ ಮಾಹಿತಿ ಕೊಟ್ಟಿರುವಂತದ್ದು. ಸೊ ಕೇಂದ್ರ ಸರ್ಕಾರದಿಂದ ಯಾರ್ಯಾರು ಪಿಂಚಣಿಯನ್ನ ಪಡಿತಾ ಇದ್ರಿ, ಸೊ ನಿಮಗೆ ಅಂತೂ ಭರ್ಜರಿ ಗುಡ್ ನ್ಯೂಸ್, 5ನೇ ತಾರೀಕು ಒಳಗಾಗಿ ನಿಮಗೆ Pinchani jama ಆಗಿರತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ನೋಡಿ, ಈಗ ಈ ಒಂದು ಪಿಂಚಣಿಯ ಬಗ್ಗೆ ಒಂದು ಆಪ್ ಕೂಡ ಬಿಡುಗಡೆ ಆಗಲಿದೆ ಅಂತೆ. ಆನ್ಲೈನ್ ಮುಖಾಂತರ ನೀವು ಏನ್ ಮಾಡ್ಕೊಳ್ಬಹುದು, ಈ ಒಂದು ಪ್ಲೇ ಸ್ಟೋರ್ ನಲ್ಲಿ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಳ್ಬಹುದು. ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ, ಸದ್ಯದಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಸೊ ಬಿಡುಗಡೆ ಮಾಡಿದ್ರೆ ನಾನು ನಿಮ್ಗೆ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಡೆಫಿನೆಟ್ಲಿ 100% ಸೊ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ, ಹೇಗೆ ಇನ್ಸ್ಟಾಲ್ ಮಾಡ್ಕೊಳ್ಬಹುದು, ಹೇಗೆ ವರ್ಕ್ ಆಗತ್ತೆ, ಅದನ್ನ ಹೇಗೆ ನೀವು ಚೆಕ್ ಮಾಡ್ಕೊಳ್ಬಹುದು, ಎಲ್ಲಾನು ಕೂಡ ನೋಡ್ತಾ ಹೋಗೋಣ. ಈಗ ಆ ಒಂದು ಆಪ್ ಅನ್ನ ಕೂಡ ಬಿಡುಗಡೆ ಮಾಡಲಿದ್ದಾರೆ. ಇದೊಂದು ಬೆಸ್ಟ್ ಒಂದು ಸೊಲ್ಯೂಷನ್ ಪಿಂಚಣಿದಾರರಿಗೆ. ಯಾಕಂದ್ರೆ ಮೊಬೈಲ್ ನಲ್ಲಿ ಮನೆಯಲ್ಲಿ ಕುಂತು ಆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ಚೆಕ್ ಮಾಡಿದ್ರೆ ಸಾಕು, ಪಿಂಚಣಿ ಜಮಾ ಆಗಿದೆ ಅಥವಾ ಇಲ್ವಾ, ಯಾವ ತಿಂಗಳ ಜಮಾ ಆಗಿದೆ, ಯಾವ ತಿಂಗಳದ್ದು ಬರಬೇಕಾಗಿದೆ, ಪ್ರತಿಯೊಂದು ನಿಮ್ಗೆ ಡೇಟ್ ವಿತ್ ಟೈಮ್ ಸಮೇತ ನಿಮಗೆ ಆ ಒಂದು ಆಪ್ ನಲ್ಲಿ ಡೀಟೇಲ್ಸ್ ನಿಮ್ಗೆ ಸಿಕ್ಕಿರತ್ತೆ. ಇದರಿಂದ ಪಿಂಚಣಿ ಪಡೆಯುವವರಿಗೆ ಬಹಳಷ್ಟು ಒಳ್ಳೆಯದು, ಬಹಳಷ್ಟು ಗುಡ್ ನ್ಯೂಸ್. ಮತ್ತೆ ಬೇರೆ ಬೇರೆ ಕಡೆ ಹೋಗಿ ಚೆಕ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ, ಎಲ್ಲ ಕೂಡ ಆನ್ಲೈನ್ ನಲ್ಲಿ ನೀವು ಆನ್ಲೈನ್ ಅಲ್ಲಿ ನೀವು ಆಪ್ ಇನ್ಸ್ಟಾಲ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಬಹುದಲ್ಲ. ಸೊ ಇದೆಲ್ಲ ಕೂಡ ಭರ್ಜರಿ ಗುಡ್ ನ್ಯೂಸ್. ಮತ್ತೇನಪ್ಪಾ, ಈಗ ನೋಡಿ, ಈ ಒಂದು ಲೈಫ್ ಸರ್ಟಿಫಿಕೇಟು, ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕಂತ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಬಹಳಷ್ಟು ಜನರು ಈಗಾಗಲೇ ಆ ಮರಣ ಹೊಂದಿದ್ರು ಸಹಿತ ಆ ಒಂದು ಲೈಫ್ ಸರ್ಟಿಫಿಕೇಟ್ ಅನ್ನ ಸಬ್ಮಿಟ್ ಅಂದ್ರೆ ಈಗ ಮರಣ ಹೊಂದಿರ್ತಾರೆ, ಆದ್ರೂ ಸಹಿತ ಅವರ ಹೆಸರಲ್ಲೇ ಪಿಂಚಣಿ ಪಡಿತಾ ಇದಾರೆ, ಅನ್ನ ಬಗ್ಗೆ ಹಣ, ಅನ್ನ ಬಗ್ಗೆ ಅಕ್ಕಿ ಈ ರೀತಿ ಪಡಿತಾ ಹೋಗ್ತಾ ಇದಾರೆ ಅವರು ತೀರಿ ಹೋಗಿದ್ರೆ ಸಹಿತ. ಸೊ ಅವ್ರ ಸಿಗ್ನೇಚರ್ ಬೇಕು ಅಂತ ನೀವು ಅನ್ಕೊಳ್ಬಹುದು, ಆದ್ರೆ ಪರಿಚಯ ಇರ್ತಾರೆ ಪೋಸ್ಟ್ ಆಫೀಸ್ಗಳಲ್ಲಿ. ಹೀಗಾಗಿ ಅವರು ಹಿರಿಯರು ಹೋಗ್ತಾ ಇರೋದಿಲ್ಲ, ತಮ್ಮ ಮೊಮ್ಮಕ್ಕಳನ್ನಾಗಿರ್ಲಿ ಮಕ್ಕಳನ್ನಾಗಿರ್ಲಿ ಕಳಿಸ್ತಾ ಇರ್ತಾರೆ. ಸೊ ರೆಗ್ಯುಲರ್ ಆಗಿ ಈಗೂ ಕೂಡ ಅದೇ ಪ್ರೊಸೆಸಿಂಗ್ ನಡೀತಾ ಇದ್ರೆ ಪೋಸ್ಟ್ ಆಫೀಸ್ ದಾರರಿಗೆ ಗೊತ್ತಾಗೋದಿಲ್ಲ.
ಹೀಗಾಗಿ ಸರ್ಕಾರದಿಂದ ಹಣ ಬರ್ತಾನೆ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ಅಪ್ಡೇಟ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇದು ಕೂಡ ಡಿಜಿಟಲೀಕರಣ ಕೂಡ ಆಗಲಿದೆ. ಸದ್ಯಕ್ಕೆ ನೀವು ಆಫ್ಲೈನ್ ಅಲ್ಲಿ ಅಥವಾ ನೀವು ಬ್ಯಾಂಕ್ ಗಳಿಗೆ ಹೋಗಿ ಸಬ್ಮಿಟ್ ಅನ್ನ ಮಾಡಿಸ್ಕೊಳ್ಬಹುದು. ಈಗ ಸದ್ಯದಲ್ಲಿ ನಿಮಗೆ ಆನ್ಲೈನ್ ಮುಖಾಂತರ ಕೂಡ ನೀವು ಆಪ್ ಅನ್ನು ಇನ್ಸ್ಟಾಲ್ ಮಾಡಿಸ್ತಾರಲ್ಲ, ಸೊ ಅಲ್ಲಿಂದ ನೀವು ಅಪ್ಡೇಟ್ ಮಾಡ್ಕೊಳ್ಳುವಂತಹ ಒಂದು ಸಾಧ್ಯತೆನೂ ಕೂಡ ಇದೆ. ಅಲ್ಲಿ ಆಪ್ಷನ್ ಕೂಡ ಕೊಡ್ತಾರೆ. ಅಲ್ಲಿಂದ ನೀವು ಏನ್ ಮಾಡ್ಬೋದು, ಸರ್ಟಿಫಿಕೇಟ್ ಅನ್ನ ಫೋಟೋ ಕಾಪಿಯನ್ನ ನೀವು ಅಲ್ಲಿ ಕಳಿಸ್ಬೋದು, ಅಥವಾ ವಿಡಿಯೋ ಕಾಲ್ ಮುಖಾಂತರ ನಿಮ್ಮ ಮೊಬೈಲ್, ನಿಮ್ಮ ಒಂದು ಫೋನ್ ಫೇಸ್ ಅನ್ನ ಅವ್ರಿಗೆ ತೋರಿಸಿದ್ರೆ ಸಾಕು. ಸೊ ಅವರು ನಿಮಗೆ ಕ್ಲಾರಿಟಿ ಸಿಗತ್ತೆ. ಅವಾಗ ನೀವು ಇನ್ನೂ ಕೂಡ ಬದುಕಿದ್ದೀರಾ, ನಿಮ್ಗೆ ಪಿಂಚಣಿ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ನಿಮಗೆ ಪಿಂಚಣಿ ಸಿಗುವ ಹಾಗೆ ಅಲ್ಲಿ ನಿಮಗೆ ಸರ್ಕಾರ ಅಧಿಕಾರಿಗಳು ಕೆಲಸವನ್ನ ಮಾಡ್ತಾರೆ. ಓಕೆನಾ? ಸೊ ಈ ರೀತಿ ಪ್ರೊಸೆಸಿಂಗ್ ಗಳು ನಡೀತಾ ಇರತ್ತೆ. ಎಲ್ಲಾನು ಕೂಡ ಆನ್ಲೈನ್ ಮುಖಾಂತರ ನಿಮ್ಗೆ ಏನು ಪ್ರಾಬ್ಲಮ್ ಆಗದ ಹಾಗೆ ಇಲ್ಲಿ ಸರ್ಕಾರ, ಕೇಂದ್ರ ಸರ್ಕಾರ ಕೆಲಸ ಮಾಡುವಂತಹ ಸಾಧ್ಯತೆ ಇದೆ. ಸೊ ಅದೇ ರೀತಿಯಾಗಿ ಈ ಒಂದು ಅಂಗವಿಕಲರಿಗೂ ಕೂಡ ಪಿಂಚಣಿ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ಸೊ ಅದರಲ್ಲಿ ಅಂಗವೈಕಲ್ಯದ ಆಧಾರದ ಮೇಲೆ ಈಗ ನೋಡಿ, ಅಂಗವಿಕಲರಲ್ಲಿನೇ ಹೆಚ್ಚಾಗಿ ಅಂಗವಿಕಲರು ಕೂಡ ಇರ್ತಾರೆ. ಒಬ್ಬೊಬ್ರು ಕೈ ಇರೋದಿಲ್ಲ, ಒಬ್ಬೊಬ್ಬರಿಗೆ ಎರಡೂ ಕೈಗಳಿರೋದಿಲ್ಲ, ಒಬ್ಬೊಬ್ಬರಿಗೆ ಕಾಲುಗಳು ಕೂಡ ಇರೋದಿಲ್ಲ. ಈ ರೀತಿ ಯಾರಿಗೆ ಹೆಚ್ಚಿನ ಅಂಗವೈಕಲ್ಯತೆ ಇರತ್ತೆ ನೋಡಿ, ಈಗ ನೋಡಿ, ಕೈ ಎಷ್ಟೇ ಇರಲ್ದವರಿಗೆ, ಒಂದು ಕೈ ಇರಲ್ದವರಿಗೆ ಒಂದು ಹಂತದಲ್ಲಿ ಒಂದು 2,000 ರೂಪಾಯಿ ಕೊಡ್ತಾ ಇದ್ರೆ, ಇನ್ನು ಎರಡು ಕೈ ಇರಲ್ದವರಿಗೆ 4,000 ರಿಂದ 5,000 ರೂಪಾಯಿ ಕೊಡ್ತಾರೆ. ಇನ್ನು ಎರಡು ಕೈ ಆಗಿರ್ಲಿ, ಒಂದು ಕಾಲು ಈ ರೀತಿ ಏನಾದ್ರೂ ಡ್ಯಾಮೇಜ್ ಆಗಿದ್ರೆ ಮತ್ತಷ್ಟು ಹೆಚ್ಚು 7ರಿಂದ 5ರಿಂದ 6,000 ಈ ರೀತಿ ಹಣವನ್ನ ಕೊಡ್ತಾರೆ. ಸೊ ಈ ರೀತಿ ಅಂಗವೈಕಲ್ಯದ ಆಧಾರದ ಮೇಲೆ ಯಾವ ರೀತಿಯಾಗಿ ಅಂಗವೈಕಲ್ಯತೆ ಇರತ್ತೆ, ಸೊ ಅದರದ ಆಧಾರದ ಮೇಲೆ ನಿಮಗೆ ಹಣ ಸಿಗ್ತಾ ಹೋಗುತ್ತೆ. ಸೊ ಆ ರೀತಿ ಇಲ್ಲಿ ಸರ್ಕಾರ ಕೆಲಸ ಮಾಡಲಿದೆ. ಸೊ ಇಲ್ಲಿ ಎಲ್ಲನೂ ಕೂಡ ಒಳ್ಳೇದು, ಭರ್ಜರಿ ಗುಡ್ ನ್ಯೂಸ್ ಗಳೇ ಕಾದಿರುವಂತದ್ದು. ಆದಷ್ಟು ಆಪ್ ಅನ್ನ ಇನ್ಸ್ಟಾಲ್ ಮಾಡೋದು ಒಂದು ಒಳ್ಳೇದು. ಸೊ ಈಗ ಜನರಿಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದಿಲ್ಲ, ಅದರಿಂದ ಆಪ್ ಮುಖಾಂತರ ಡೀಟೇಲ್ಸ್ ಆಗಿ ಅವರು ಮಾಹಿತಿಯನ್ನ ಪಡ್ಕೊಳ್ಬಹುದಲ್ವಾ. ಸೊ ಇದಕ್ಕೋಸ್ಕರ ಒಂದು ಪಿಂಚಣಿದಾರರಿಗೆ ಅಂತ ಹೇಳ್ಬಿಟ್ಟು ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಮತ್ತಷ್ಟು ಬೆಟರ್ ಅಂತ ನಮ್ಮ ಅನಿಸಿಕೆ ಆಗಿರುತ್ತೆ. ಇದು ಕೇಂದ್ರ ಸರ್ಕಾರದ ಕೂಡ ಅನಿಸಿಕೆ ಆಗಿರುತ್ತೆ. ಸೊ ಆದಷ್ಟು ಬೇಗ ಇನ್ಸ್ಟಾಲ್ ಮಾಡ್ತಾರಾ ಅಥವಾ ಅಪ್ಡೇಟ್ ಅನ್ನ ನಿಮ್ಗೆ ಆ ಪ್ಲೇ ಸ್ಟೋರ್ ಅಲ್ಲಿ ಅವೈಲೇಬಲ್ ಕೊಡ್ತಾರಾ ಅನ್ನುವಂಥದ್ದನ್ನ ಕಾಯ್ದು ನೋಡೋಣ. ಬಿಟ್ಟ ತಕ್ಷಣ ನಾನು ನಿಮ್ಗೆ ಏನೇನ್ ಮಾಡ್ಬೇಕು, ಏನೇನ್ ಡೀಟೇಲ್ಸ್ ಇದೆ ಪ್ರತಿಯೊಂದನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆಗ್ಲೇ ಹೇಳಿರುವ ಹಾಗೆ ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡಿ ಪ್ರತಿಯೊಂದು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ದಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.